Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಆಲೂ ಫ್ರೈನ ಮಾಡಾಕತ್ತೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಇವಾಗೆಲ್ಲ ಪೂರಿ ಮಾಡಿ ಇಟ್ಕೊಂಡಿದ್ನಿ. ಅದನ್ನು ಸ್ವಲ್ಪ ಒಂದು ಬಟ್ಟಲೊಳಗೆ ತೆಗ್ದೀನಿ. ಇದು ಉಬ್ಬಿ ಬರಾಕ ಏನಪ್ಪ ಅಂತ ಸ್ವಲ್ಪ ಹಿಟ್ಟು ನಾದೋ ಹೊತ್ನ್ಯಾಗ ಹಿಟ್ಟು, ಉಪ್ಪು, ಎಣ್ಣೆ, ಸ್ವಲ್ಪನೇ ಸ್ವಲ್ಪ ಹೌದೇನಿಲ್ಲ ಅನ್ನೋಷ್ಟು ಅಡುಗೆ ಸೋಡಾನ ಹಾಕಿದ್ರೆ ಪುರಿ ಉಬ್ಬಿ ಬಲೂನ್ ಥರ ಉಬ್ಬಿ ಬರ್ತಾವೆ ಫ್ರೆಂಡ್ಸ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವು ಕೂಡ ಇಲ್ಲಿ. ನಮ್ಮ ಮನೆ ಬಾಜು ಪಾಪ ಒಂದು ಹುಡುಗ ಬಂದಿದ್ದ, ಪುರಿ ಅಂದ್ರೆ ಇಷ್ಟ ಅಂತ. ಸೊ ಹಾಗಾಗಿ ಅವನಿಗೂ ಕೂಡ ಹಾಕಿಕೊಟ್ವಿ, ತಿಂದ. ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ ಫ್ರೆಂಡ್ಸ, ನೋಡೋಕ್ಕೂ ಸಖತ್ತಾಗಿದ್ದಾನೆ. ಅವನ ಹೆಸರು ಬಂದು ಶಿವಾಂಶ್ ಅಂತ. ನಾನು ಪೂರಿ ಮತ್ತು ಬಟಾಟೆ ಬಜ್ಜಿ ಮಾಡಿದ್ನಿ. ಅದ್ರ ಜೋಡಿ ಬೆಟ್ಗೆರೆ ಚಟ್ನಿ ಗಿಟ್ನಿ ಏನೂ ಮಾಡಿರಲಿಲ್ಲ. ಸಿಂಪಲ್ಲಾಗಿ ಪೂರಿ ಮಾಡಿದ್ನೆ ಫ್ರೆಂಡ್ಸ. ಯಾವ ಥರ ಮಾಡಿದ್ನಿ ಅಂತ ತೋರಿಸೀನಿ ನಾನು. ಬೇಕಂದ್ರೆ ರೆಸಿಪಿ ಕಂಪ್ಲೀಟಾಗಿ ರೆಸಿಪಿ ಬೇಕಂದ್ರೆ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಹಾಕಿ, ನಾನು ಮಾಡಿ ತೋರಿಸ್ತೀನಿ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಬೇಕಾಗುತ್ತೆ ಫ್ರೆಂಡ್ಸ್, ಕಂಪ್ಲೀಟಾಗಿ ರೆಸಿಪಿನ ತೋರಿಸ್ಬೇಕಂತಂದ್ರೆ. ಮಮ್ಮಿ ಬೇರೆ ಇದ್ದರು ಮತ್ತು ಆ ಥರ ನನ್ನ ಮಕ್ಕಳು ಇಬ್ಬರೂ ಹಠ ಮಾಡ್ತಾರೆ ಫ್ರೆಂಡ್ಸ. ಸೊ ಹಾಗಾಗಿ ಅವ್ರನ್ನ ತೊಗೊಂಡು ಕೇರಿ ನಾನು ಮಾಡೋದು ಸ್ವಲ್ಪ ಲೇಟಾಗುತ್ತೆ. ಹಾಗಾಗಿ ಫ್ರೆಂಡ್ಸ, ನಾನು ಕೂಡ ನಾಷ್ಟ ಮಾಡಿದ್ನಿ. ಮಮ್ಮಿಗೂ ಪೂರಿ ಮತ್ತು ಬಾಜಿ ಹಾಕಿಕೊಟ್ಟೆ. ಅವರು ಊಟ ಮಾಡಿ ಇಬ್ಬರು ಕರ್ಕೊಂಡು ಕೆಳಗೆ ಹೋಗಿದ್ದರು. ಸ್ವಲ್ಪ ಅಥರ್ವನ ಕರ್ಕೊಂಡು ಕೆಳಗೆ. ಹಾಗೇನೆ ಫ್ರೆಂಡ್ಸ, ನಾಷ್ಟ ಮಾಡಿ ಬಟ್ಟೆನ ತೊಳೆದು ಹಾಕಿದ್ದೆ. ನೋಡ್ತಾ ಇರ್ಬೋದು, ಬಟ್ಟೆ ಮಾತ್ರ ಸಿಕ್ಕಾಪಟ್ಟೆ. ನಮ್ಮ ಮನೆಯವ್ರದ್ದು ಒಂದು ಎರಡು ಮೂರು ಜೋಡಿದ್ದು ನೋಡ್ತಾ ಇರ್ಬೋದು. ಎಲ್ಲ ಬಟ್ಟೆನ ತೊಳೆದಾಕಿನಿ. ಆ ಸೈಡ್ ನಾನು ತೊಳೆದಾಕಿನಿ, ಈ ಸೈಡ್ ನಮ್ಮ ಮನೆ ಬಾಜುಕಿನವ್ರು ಇನ್ನೊಬ್ರು ಬಾಡಿಗೆ ಇದಾರಲ್ಲ, ಸೊ ಅವ್ರು ತೊಳೆದಾಕ್ಯಾರ. ಇಲ್ಲೆಲ್ಲ ಹಾಕೀನಿ ಫ್ರೆಂಡ್ಸ್. ಯಾಕಂದ್ರೆ ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ, ಜಲ್ದಿನೇ ಒಣಗಿ ಬಿಡ್ತಾವೆ ಮ್ಯಾಲೆ ಅಂತಂದ್ರೆ. ಹಾಗಾಗಿ ಯಾಕಂದ್ರೆ ಇಲ್ಲಿ ಕ್ಯೂ ಹಚ್ಚಿರ್ತಾರೆ ಫ್ರೆಂಡ್ಸ್. ಯಾಕಂತಂದ್ರೆ ಯಾರು ಜಲ್ದಿ ಒಗಿತಾರ ಪಟ್ಟನೆ ಹಾಕಿ ಆ ಜಾಗನ ಹಿಡಿಬೋದು. ಇಲ್ಲಾಂದ್ರೆ ಆಮೇಲೆ ಅವ್ರ ಜಾಗದೊಳಗೆ ನಾ ಹಾಕಿದೆ ಅಂದ್ರೆ ತೆಗಿಸ್ಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಹುಡುಗರು ಸ್ಕೂಲ್ ಇತ್ತಾರೆ ಫ್ರೆಂಡ್ಸ್, ಸ್ಕೂಲ್ ಮೇಲೆ ಆಟ ಆಡತ್ತಿದ್ರು. ಒಂದು ಕ್ಷಣ ನಮ್ಮ ಬಾಲ್ಯದ ನೆನಪಾಗ್ಬಿಡ್ತು. ನಾವು ಈ ಥರ ಎಲ್ಲ ಆಟ ಆಡ್ತಿದ್ವಿ, ಜಂಪ್ ಮಾಡೋದು, ಹತ್ತೋದು, ಇವೆಲ್ಲ ಆಟ ಆಡ್ತಿದ್ವಿ. ಒಂಥರ ನೋಡ್ಕೋತ ಖುಷಿ ಅನ್ನಿಸ್ತು. ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ, ಹೊಳ್ಳಿ ಬರೋಂಗಿಲ್ಲ ಬಾಲ್ಯದ ನೆನಪು ಇಷ್ಟೇ ಕಾಡ್ತೈತೆ. ಆದ್ರೆ ಆ ದಿನಗಳು ಹೊಳ್ಳಿ ಬರೋಕೆ ಚಾನ್ಸೇ ಇಲ್ಲ. ಇಲ್ಲಿ ನಮ್ಮ ಬೆಡ್ಶೀಟ್ ಒಗೆದು ಹಾಕಿ ಇಲ್ಲಾಂದ್ರೆ ಒಂದು 15 ದಿನ ಆಯಿತು ಫ್ರೆಂಡ್ಸ್, ಅದು ಹಾರಿ ಕೆಳಗೆ ಬಿದ್ದಿದ್ದು. ನಾನು ತಕ್ಕೊಳಕ್ಕೆ ಬರವಲ್ಲಾಗ್ಯದ. ನಮ್ಮ ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಯಿತು. ಸೊ ಹಾಗಾಗಿ ಅದು ಅಲ್ಲೇ ಬಿದ್ದೈತಿ, ಯಾವಾಗ ತೆಗೆದು ಕೊಡ್ತಾರೋ ಗೊತ್ತಿಲ್ಲ. ಒಂದು ಸ್ವಲ್ಪ ಈ ಸೈಡೆಲ್ಲ ಆ ಬಟ್ಟೆ ಏನಂತಾರಲ್ಲ ಒಣಗ್ಯದ, ಈ ಸೈಡ್ ಹಾಕಿ ಇನ್ನೊಂದು 10-15 ನಿಮಿಷ ಒಳಗೆ ಇದನ್ನು ಒಣಗಿ ಬಿಡ್ತೈತಿ ಫ್ರೆಂಡ್ಸ್ ಅಂತ ಅಂಕೇರಿ ಹತ್ತಿರ ಹಾಕೀನಿ. ಅವ್ರು ಬರುತ್ತಾರೇನೋ ಅಂತ ಅಂದ್ಕೊಂಡೆ. ಯಾಕಂದ್ರೆ ಅವರೂ ಜಲ್ದಿನ ತೊಳೆದು ಹಾಕ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ಖುಷಿ ವಿಚಾರ ಏನಂದ್ರೆ ಇವತ್ತೇ ಇಷ್ಟು ಸಿಕ್ಕಾಪಟ್ಟೆ ಬಿಸಿಲು ಬಿದ್ದೈತಿ. ದಿನ ಎಲ್ಲ ಬರೇ ಏನಪ್ಪ ಅಂತಂದ್ರೆ ಮೋಡ ಈ ಥರ ಇರುತ್ತೆ. ಇವಾಗ ಅವರು ಬಂದರು ಫ್ರೆಂಡ್ಸ. ಸೊ ಹಾಗಾಗಿ ಬೇಡ ಬೇಡ, ನಮ್ಮ ಮನೆ ಮುಂದೆ ಹಾಕಿದ್ರು ಆಯಿತು. ಯಾಕಂದರೆ ಎಲ್ಲನೂ ಸ್ವಲ್ಪ ಒಣಗ್ದಂಗೆ ಆಗಿತ್ತು. ಸೊ ಹಾಗಾಗಿ ಇಲ್ಲೆಲ್ಲ ಅವರೆಲ್ಲ ಹಾಕ್ತಾರೆ ಫ್ರೆಂಡ್ಸ. ಇವಾಗ ಅವ್ರು ಹಾಕೋ ಬಟ್ಟೆ ಜಾಗ ನಾನು ಹಾಕಿರ್ತೀನಿ. ಇನ್ನು ಅವರು ಹೋಗಿದ್ದು ಲೇಟ್ ಆಗಿರ್ತೈತಿ. ಹಾಗಾಗಿ ಅಲ್ಲಿವರೆಗೆ ನಂದು ಬಟ್ಟೆನ ಆರಿಬಿಡ್ತದಂತ ಇಷ್ಟೆಲ್ಲ ಕೆಳಗೆ ಹಾಕಂತ ಅಂತಾರೆ, ಬಟ್ ನನಗೆ ಕೆಳಗೆ ಹಾಕೋಕೆ ಆಗಂಗಿಲ್ಲ ಫ್ರೆಂಡ್ಸ. ಹಾಗೇ ಬಂದು ಇಲ್ಲಿನ ಬಟ್ಟೆನ ಮತ್ತು ಹೊಳ್ಳಿ ವಾಪಸ್ ಹಾಕಿದ್ನೆ, ಇವರಿಗೆ ಬಾಗ್ಲನ್ನ ಮುಚ್ಚಿ ಹೋಗಿದ್ನೆ. ಹಾಗಾಗಿ ಇವಾಗ ಅವರಿಗೂ ಕೂಡ ಆಟ ಆಡ್ತಾರೆ ಫ್ರೆಂಡ್ಸ್, ಹಾಗೇನಿಲ್ಲ, ಆಟ ಆಡ್ತಾರೆ. ನಮ್ಮ ಆರು ಕರ್ಕೊಂಡು ಆಟ ಆಡ್ತಾನೆ ಅವನು. ಅವ ಇದ್ದ ಅಂದ್ರೆ ಆಯಿತು. ಸ್ವಲ್ಪ ಡೋರ್ ಆವಾಜ್ ಮಾಡೋಣ, ಮಾತಾಡ ಹೊರಗೆ ಬರ್ತಾನೆ. ಬಿಸ್ಲಾಗ ಹೋಗಿ ಬಂದೆ ಫ್ರೆಂಡ್ಸ್, ಯಾಕೆ ಹಶು ಆದಂಗೆ ಆಯಿತು. ಸೊ ಹಾಗಾಗಿ ಹಾಲು ಮತ್ತು ಬಿಸ್ಕೆಟ್ ಇತ್ತು. ಹಾಲು ಬಿಸ್ಕೆಟ್ ತಿಂದರೆ ಒಂದು ಸ್ವಲ್ಪ ಎನರ್ಜಿ ಬರುತ್ತಂತ ಎರಡೇ ಎರಡು ಬಿಸ್ಕೆಟ್ ಇದ್ದು. ಗೊತ್ತಿಲ್ಲ, ಇತ್ತೀಚೆಗೆ ನನಗೆ ಸ್ವಲ್ಪ ಬಿಸ್ಲಾಗ ಹೋಗಿ ಬಂದ್ರೆ ಆಯಾಸ ಆಯಾಸ ಆಗುತ್ತೆ, ಯಾಕೆ ಗೊತ್ತಿಲ್ಲ. ಬ್ಲಡ್ಡು ಕಡಿಮೆ ಐತಿ, ಸೊ ಹಾಗಾಗಿ ಅದಕ್ಕೆ ಆಗಬಹುದು. ಒಂದು ಸ್ವಲ್ಪ ಕ್ಯಾಲ್ಸಿಯಮು ಕಡಿಮೆ ಅದ ಅಂತ ಹೇಳ್ಯಾರ ಫ್ರೆಂಡ್ಸ, ಅದಕ್ಕಿರ್ಬೋದು ಅಂತ ಅಂದ್ಕೋತೀನಿ ನಾನು. ಇಲ್ಲಿ ಹಿಟ್ಟು ಬೀಸ್ಕೊಂಬಂದಿದ್ರು ನಮ್ಮ ಮನೆಯವರು. ಅದನ್ನು ಹಿಟ್ಟು ಒಂದು ಬಕೆಟ್ನಾಗ, ಸಾರಿ, ಒಂದು ಡಬ್ಬಿ ಒಳಗೆ ಹಾಕ್ಬೇಕಂತ ಅಂದ್ಕೊಂಡು ಡಬ್ಬಿನ ತೊಳೆದು ಬಿಸಿಲೊಳಗೆ ಡಬ್ಬ ಹಾಕೀನಿ ಫ್ರೆಂಡ್ಸ್. ಇದು ನೋಡಿ ಯಾವ ಥರ ಆಗೈತಿ. ಇದನ್ನು ಒಂದು ಕ್ಲೀನಾಗಿ ಅರ್ಬಿ ತೊಗೊಂಡು ಒರೆಸಿ ಇದನ್ನು ಮಾಡಬೇಕು. ಹಾಗೇ ಎಲ್ಲ ಏನಂತಾರೆ ಪಾತ್ರೆನ ತೊಳ್ಕೊಂಡೆ ಫ್ರೆಂಡ್ಸ. ತೊಳೆದು ನನಗೆ ಕೆಲಸ ಏನಂದ್ರೆ ಪಾತ್ರೆ ತೊಳೆದ್ರೆ ನನ್ನ ಬಾಂಡೆ ತೊಳೆದಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗೋಲ್ಲ. ಅವನ್ನ ಡಬ್ಬ ಹಾಕ್ತೇವಲ್ಲ, ಅವಾಗ ನನಗೆ ಆಯ್ತು, ಇದೊಂದು ಕೆಲಸ ಕಂಪ್ಲೀಟಾಗಿ ಆಯಿತು ಅಂತ ಅನ್ನಿಸ್ತೈತಿ. ಸೊ ಹಾಗಾಗಿ ಅದನ್ನ ತೊಳ್ದು ಹಾಕಿದ್ನೆ. ಇವಾಗ ಒಂದು ಸ್ವಲ್ಪ ಮನೆ ಮೆಸ್ಸಿ ಆಗೈತಿ ಫ್ರೆಂಡ್ಸ್, ಅದನ್ನ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಮಲ್ಕೊಂಡೆ ಫ್ರೆಂಡ್ಸ್. ಅದು ಕ್ಲೀನ್ ಮಾಡ್ಕೋಬೇಕಂತಂದ್ರೆ ಸುಸ್ತಾಗಿಬಿಡ್ತು. ಸೊ ಹಾಗಾಗಿ ಮಲ್ಕೊಂಡೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿಯವರು ರೊಟ್ಟಿ ಮಾಡಾಕತ್ತಿದ್ರು. ಅದು ಸ್ವಲ್ಪ ಸ್ಲೋ ಮೋಷನ್ ಒಳಗೆ ಬಂದೈತಿ. ನಮ್ಮ ಮಮ್ಮಿಯವರು ರೊಟ್ಟಿ ಮಾಡಾಕತ್ತಿದ್ರು ಅಂದ್ರೆ ನಮ್ಮ ಮಮ್ಮಿ ಚಿಕನ್ ಮಟನ್ ಏನೂ ತಿನ್ನಂಗಿಲ್ಲ, ಎಗ್ ಒಂದೇ ತಿಂತಾರೆ, ಅದು ತಿಂತಿದ್ದಿಲ್ಲ. ಸ್ವಲ್ಪ ಶುಗರ್ ಬಂದೈತಲ್ಲ, ಸೊ ಹಾಗಾಗಿ ಸ್ವಲ್ಪ ಎಗ್ ತಿನ್ನಂತ ಹೇಳ್ಯಾರ ಹಾಸ್ಪಿಟಲ್ನಾಗ. ಅದಕ್ಕೋಸ್ಕರ ಒಂಚೂರು ಎಗ್ ತಿಂತಾರೆ ಅಷ್ಟೇ. ನಮ್ಮ ಮಮ್ಮಿ ಬಂದಾರ ಬಂದಾರ ಫ್ರೆಂಡ್ಸ್, ರೊಟ್ಟಿ ಚಪಾತಿ ನನಗೆ ಹಚ್ಚೇ ಇಲ್ಲ. ಅಷ್ಟೇ ಎಷ್ಟು ಹೆಲ್ಪ್ ಆಗೈತಿ ನನಗೆ. ಹಂಗೆ ಅನಿಸ್ತದೆ, ಮನೆ ಒಳಗೆ ಯಾರೋ ಒಂದು ಕೆಲಸ ಮಾಡಿಕೊಡ್ಲಿ, ಎಷ್ಟೋ ಖುಷಿ ಆಗುತ್ತೆ. ಏನು ಮಾಡೋದು, ಬಂದಾಗ ಮಾಡ್ತಾರೆ ನಮ್ಮ ಮಮ್ಮಿ. ಅವರು ಜಾಸ್ತಿ ಇರೋಂಗಿಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತಾರೆ. ಯಾಕಂದ್ರೆ ಪಾಪ ಅವರು ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ಒಬ್ಬರೇ ಯಾರಾದರೂ ಹೆಲ್ಪಿಗಿದ್ರೆ ಎಷ್ಟೋ ಖುಷಿ ಆಗುತ್ತೆ. ಸೊ ಹಂಗಾಗಿ ನಮ್ಮ ಮನೆಯವ್ರು ಚಿಕನ್ ತೊಗೊಂಬಂದಿದ್ರು, ನಾವು ಸ್ವಲ್ಪ ಚಿಕನ್ ಗ್ರೇವಿನ ಮಾಡಿಕೊಂಡೆ. ಅದಕ್ಕೆ ನಮ್ಮ ಮಮ್ಮಿಯವರು ಬಿರಿಯಾನಿ ಮಾಡ್ಬೇಕಂದ್ರೆ ನಮ್ಮ ಮಮ್ಮಿ ಚಿಕನ್ ಅದು ತಿನ್ನಲ್ಲ. ಸೊ ಹಂಗಾಗಿ ರೈಸ್ ಮಾಡಿಕೊಂಡೆ ಫ್ರೆಂಡ್ಸ. ರೈಸ್ ಮಾತ್ರ, ಈ ಅಕ್ಕಿ ಮಾತ್ರ ಭಾರಿ ಅಂದ್ರೆ ಭಾರಿ ಅದಾವೆ ನೋಡಿ, ಎಷ್ಟು ಮಸ್ತ್ ಆಗೈತೆ ರೈಸ, ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಇತ್ತು. ಅಂದರೆ ಇದ್ರೊಳಗೆ ಯಾವುದೇ ಥರ ನಾನ್ ವೆಜ್ ಇಲ್ಲ ಫ್ರೆಂಡ್ಸ, ವೆಜ್ ಬಿರಿಯಾನಿ ಮಾಡಿದ್ನೆ.
ಸೊ ಅವರು ಕೂಡ ಊಟ ಮಾಡಿದರು. ಇಷ್ಟ ಫ್ರೆಂಡ್ಸ್ ನಮ್ಮ ಮಮ್ಮಿಗೆ ನನ್ನ ಕೈಯೊಳಗಿಂದ ವೆಜ್ ಬಿರಿಯಾನಿ, ವೆಜ್ ರೈಸನ್ನು ಏನೋ ಮಾಡಿದ್ರು ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ರೈಸ್ ಮಾಡಿದ್ನೆ. ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ. ಊಟ ಎಲ್ಲ ಮಾಡಿದ್ವಿ ಫ್ರೆಂಡ್ಸ, ಮಮ್ಮಿ, ನಮ್ಮ ಮನೆಯವರು, ಮಕ್ಕಳು, ನಾನು ಎಲ್ಲ ಊಟ ಮಾಡಿದ್ವಿ. ಊಟ ಮಾತಾಡ್ಕೋತ ಮಾಡ್ತೇವೆ ಫ್ರೆಂಡ್ಸ್. ಯಾವಾಗ ಫೋನ್ ಹಿಡ್ಕೊಂಡು ನೆನಪೇ ಆಗೋದಿಲ್ಲ ನನ್ಗೆ. ಯಾಕಪ್ಪ ಅಂತಂದ್ರೆ ನಮ್ಮ ಮಮ್ಮಿ ಬರೋದೇ ಅಪರೂಪಕ್ಕೆ, ನಾವು ಊರಿಗೆ ಹೋಗೋದೇ ಅಪರೂಪ. ಸೊ ಹಂಗೆ ಮಾತಾಡ್ಕೋತ ಊಟ ಮಾಡ್ತೇವೆ. ಆದ್ರೆ ನಮ್ಮ ಆರು ಅಥರ್ವ ಅಂತ ನಮ್ಮ ಮಮ್ಮಿ ಬಂದರು ಅಂದ್ರೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ. ಅದನ್ನ ಖುಷಿಯಾಗಿ ಊಟ ಮಾಡ್ತೇವೆ ಫ್ರೆಂಡ್ಸ. ಎಲ್ಲ ಊಟ, ಎಲ್ಲರದ್ದು ಊಟ ಆಯಿತು. ಊಟ ಮಾಡಿ ನಾನು ಬಾಂಡೆ ತೊಳೆದು ಬಂದೆ, ತೊಳ್ಕೊಂಡು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆ ಹಿಟ್ಟು ತೊಗೊಂಬಂದಿದ್ರು ಫ್ರೆಂಡ್ಸ್ ನೈಟ್. ಅದನ್ನು ತೋರ್ಸೋಕ್ಕಾಗಿರಲಿಲ್ಲ, ಇವಾಗ ತೊಗೊಂಡಿದ್ದೀನಿ. ಇದಿಷ್ಟು 30 ಕೆಜಿಗೆ 1050 ರೂಪಾಯಿ ಅಂತ ನನಗೆ ಯಾಕೋ ಕಡಿಮೆ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲಿ ತೊಗೊಂಬಾ ಅಂತ ಕಳಿಸಿದ್ದೆ. ಗೋಧಿ ಕೂಡ ಚಲೋ ಅದಾವ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಎಲ್ಲರಿಗೂ take care, bye, love you all.